Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರಾಗಿದ್ದೀರಾ ಅಂದ್ಕೊಂಡು Shobha Manju vlogs in Kannada YouTube ಚಾನಲ್ಗೆ welcome ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು ನನ್ನ ಹಸ್ಬೆಂಡ್ಗೆ ಏನಂದರೆ ಮಕ್ಕಳಿಗೆ ಆಗಲಿ ನನಗೆ ಆಗಲಿ ಹೊರಗಡೆ ಕರ್ಕೊಂಡೋಗಿ ತಿನ್ಸೋದ್ಕಿಂತ ಅದೇ ರೆಸಿಪಿನ ಮನೆಯಲ್ಲಿ ಮಾಡಿ ಅವ್ರ ಕೈಯಾರೆ ಕೊಡೋದ್ರಲ್ಲಿ ಅವ್ರಿಗೆ ತುಂಬಾ ಖುಷಿ. ಸೊ ಇವತ್ತು ಏನು ಮಾಡ್ತಾ ಇದ್ದಾರೆ, ಎರಡು ರೆಸಿಪಿ ಮಾಡ್ತಾ ಇದ್ದಾರೆ. ಸೊ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ತುಂಬಾ ಮುಖ್ಯ. ಮೊದಲನೇದಾಗಿ ಇದಕ್ಕೆ ಒಂದು ಟೊಮೊಟೊ, ಕ್ಯಾರೆಟು, ಕ್ಯಾಪ್ಸಿಕಮ್ಮು ಹಾಗೆ ಸೌತೆಕಾಯಿ, ಇದ್ರ ಜೊತೆಗೆ ಮಯಾನೀಸು, ಸ್ವಲ್ಪ ಸಾಲ್ಟ್ ಹಾಕಿ ನೀಟಾಗಿ ಫಸ್ಟ್ ಟೈಮ್ ಮಿಕ್ಸ್ ಮಾಡಿ ಇಟ್ಕೊಳ್ತಿದ್ದಾರೆ. ಹಾಗೆ ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಇವತ್ತು ಮಾಡಿದಂಥ ಎರಡೂ ಚಾಟ್ ರೆಸಿಪಿ ಅಂತೂ ಸೂಪರಾಗಿತ್ತು. ಸೊ ವೀಡಿಯೋನ ಖಂಡಿತ ಮಿಸ್ ಮಾಡ್ಕೋಬೇಡಿ. ಎಷ್ಟು ಸಖತ್ತಾಗಿತ್ತು ಅಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಬನ್ನಿ ಹೇಗಿತ್ತು ನೋಡೋಣ. ರೀ, ಏನು ಮಾಡ್ತಾ ಇದೆಯಾ?
ಬಿಸಿ ಇದೀನಿ.
Busy? What busy? ಏನು ಮಾಡ್ತಾ ಇದೆಯಾ? ಏನಿದು?
ಸ್ಯಾಂಡ್ವಿಚ್.
ಸ್ಯಾಂಡ್ವಿಚ್ ಹೇಗೆ ಮಾಡೋದು, ಏನಿದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ ರೀ?
ಬೆಣ್ಣೆ ಹಾಕ್ಬೇಕು ಫಸ್ಟ್, ಅದು ಫ್ಲೇವರ್ ಜಾಸ್ತಿ ಬರುತ್ತೆ.
ಸಿಂಗಲ್ ಡಬಲ್? ಸಿಂಗಲ್ ಎಷ್ಟು ದಪ್ಪ ಇದೆ ಅಲ್ಲ?
ಸಿಂಗಲ್ ಎಷ್ಟು ದಪ್ಪ ಐತೆ. ಹ್ಞೂ.
ಹೌದೌದು. ಕೆಳಗಡೆ ಆಯಿಲ್ ಇದು ಬೆಣ್ಣೆ ಹಾಕಿದ್ಯಾ?
ಹ್ಞೂ, ಈ ಕಡೆ.
ಹೈ ಫ್ಲೇಮ್ ಇಟ್ಕೊಂಡಿದ್ದೀರಾ?
ಹ್ಞೂ, ರೋಸ್ಟ್ ಆಗ್ಬೇಕು.
ಓಕೆ, ಇದು ಅಷ್ಟೊತ್ತಿಗೆ ಎಕ್ಸ್ಪ್ಲೈನ್ ಮಾಡ್ತೀರಾ ಏನೇನು ಮಾಡ್ಕೊಂಡಿದ್ದೀರಾ ಅಂತ?
ಹ್ಞೂ, ಹೋಗಿ ಬನ್ನಿ ಅಂದೆ.
ಇದಕ್ಕೆ ಏನೇನು ತಗೊಂಡಿದ್ದೀರಾ?
ಮಯೋನಿಸ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೊಟೊ ಅಲ್ಲ ಅಲ್ಲೇ ಈಗ ಕಾಣ್ತೈತಲ್ಲ ಅಷ್ಟೇ.
ಸ್ವಲ್ಪ ಒಂದು ಟೊಮೊಟೊ, ಒಂದು ಕ್ಯಾರೆಟು, ಒಂದು ಕ್ಯಾಪ್ಸಿಕಮ್ಮು, ಸೌತೆಕಾಯಿ, ಕ್ಯಾರೆಟು, ಮತ್ತು ಇನ್ನೇನು?
ಹ್ಞೂ
ಮೈನಸ್.
ಓಕೆ, ಆಮೇಲೆ ಚಿಲ್ಲಿ ಫ್ಲೆಕ್ಸು, ಸ್ವಲ್ಪ ಸಾಲ್ಟು, ಅಷ್ಟೇ ಅಲ್ವಾ?
ಹ್ಞೂ ಹ್ಞೂ
ಇಷ್ಟನ್ನು ಹಾಕಿ ಕಲಸಿ ಇಟ್ಕೊಬೇಕು. ನೋಡಿ, ಇದೇನೆ ಮಯೋನೀಸ್. ಇದರಲ್ಲಿ ಸ್ವಲ್ಪ ಹಾಕಿ ನಾನು ಸ್ವಲ್ಪ ಮಡಗಿದ್ದಾರೆ. ಜೊತೆಗೆ ಸ್ವಲ್ಪ ಟೊಮೊಟೊ ಸಾಸ್ ಕೂಡ ತೊಗೊಂಡಿದ್ದಾರೆ. ಮತ್ತು ಅದು ರೋಸ್ಟ್ ಮಾಡೋದಕ್ಕೆ ಫ್ರೆಶ್ ಆಗಿರುವಂಥ ಬೆಣ್ಣೆ, ಇದು ಚೀಸು, ಜೊತೆಗೆ ಇದು ಕ್ಯಾಪ್ಸಿಕಮ್ ಹೆಚ್ಚಿಟ್ಕೊಂಡಿದ್ದಾರೆ.
ಈ ಕಡೆ ಬಾ.
ಇದಕ್ಕೆ ಚೀಸು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿಕೊಂಡು, ಈರುಳ್ಳಿನೂ ಕೂಡ ಈ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋದು, ರೆಡಿ ಮಾಡಿ ಇಟ್ಕೊಂಡಿರೋದು. ಹಾಗೆ ಸೌತೆಕಾಯಿ, ಟೊಮೊಟೊನೂ ಅಷ್ಟೇ ಸ್ಲೈಸ್ ಥರ ಕಟ್ ಮಾಡಿ ಇಟ್ಕೊಂಡಿರೋದು. ಈರುಳ್ಳಿನೂ ಅಷ್ಟೇ ಸ್ಲೈಸ್ ಥರ. ನೋಡಿ, ಈ ಥರ ಬ್ರೆಡ್ನ ಎರಡೂ ಸೈಡಲ್ಲಿ ರೋಸ್ಟ್ ಮಾಡ್ಕೊಳ್ಬೇಕು. ಈ ಥರ ರೋಸ್ಟ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ 1 ಪೌಂಡ್ ಬ್ರೆಡ್ ತೊಗೊಂಡಿರೋದು, ಅಂದರೆ ನೋಡಿಕೊಂಡು ಎಲ್ಲರಿಗೂ ಎಷ್ಟೆಷ್ಟು ಬರುತ್ತೆ ಅಂತ ನೋಡ್ಕೊಂಡು ತೊಗೊಂಡಿದ್ದೀವಿ. ಒಂದು ನಿಯರ್ಲಿ ಒಂದು 10 11 ಇದೆ, ಒಟ್ಟು 1 ಪೌಂಡ್ ಬ್ರೆಡ್ ತಂದಿರೋದು. ಫಸ್ಟು ಬ್ರೆಡ್ನ ಟೋಸ್ಟ್ ಮಾಡ್ಕೋಬೇಕು. ಇದಕ್ಕೇನೇನು ಬೆಣ್ಣೆ ಏನೂ ಹಾಕಿಲ್ಲ, ಹಾಗೆ ಟೋಸ್ಟ್ ಮಾಡ್ಕೊತಾ ಇರೋದು. ಆ ಕಡೆ ಕೂಡ ಹೆಂಚಿಟ್ಕೊಂಡಿದ್ದೀವಿ, ಬೇಗ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ.
ಅಂದರೆ ಏನಂದರೆ ಸಾಫ್ಟಾಗಿರುತ್ತಲ್ವ ಬ್ರೆಡ್ಡು, ಈ ಥರ ಎರಡೂ ಕಡೆ ಕ್ಲೀನಾಗಿ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಗರಿ ಗರಿ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ.
ಇದನ್ನ ಹಾಕ್ತೀವಿ, ಇದನ್ನ ಹಾಕ್ತಾ
ಅಂದರೆ ಇದನ್ನು ಮಿಕ್ಸ್ಚರ್ ಹಾಕ್ತೀವಲ್ವ, ಇದನ್ನು ಮಿಕ್ಸ್ ಮಾಡ್ಕೊಂಡಿರೋದು, ಅದು ಬೇಗ ಬ್ರೆಡ್ಡು ಕಿತ್ತೋದಂಗೆ ಆಗ್ಬಿಡುತ್ತೆ. ಹಾಗಾಗಿ ಇದು ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡ್ಕೊಳ್ಬೇಕು.
ಹೋಗಿತ್ತು.
ಅಲ್ಲ, ಎಲ್ಲ ಬ್ರೆಡ್ ಇಷ್ಟು ದಪ್ಪನೇ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದಲ್ಲ. ಬಟ್ ಮೇಲ್ಗಡೆ ಬ್ರೆಡ್ ಮಾತ್ರ ಇಷ್ಟು ದಪ್ಪ ಕೊಟ್ಟಿದ್ದಾರೆ, ಇನ್ನೆಲ್ಲ ಬ್ರೆಡ್ಗಳು ಮಾತ್ರ ಇಷ್ಟಿಷ್ಟೇ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಫಿನಿಶ್ ಆಯಿತು.
ಇಲ್ಲಿಡು ನಾಲ್ಕು
ಫಸ್ಟಿಗೆ ಟೊಮೊಟೊ ಸಾಸ್ನ ಸ್ವಲ್ಪ ಬ್ರೆಡ್ಡಿಗೆ ಹಾಕೋಬೇಕು. ಆಮೇಲೆ ಏನು ಮಾಡಬೇಕು,
ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಬಜೆಟ್ ಪ್ರಾಬ್ಲಮಿಂದ.
ಟೊಮೊಟೊ ಸಾಸಿಗೆ ಮಿಕ್ಸ್ ಮಾಡ್ಕೋಬೇಕಾ?
ಇದಕ್ಕೆ ಇದನ್ನು ಹಾಕು, ಮಯೋನಸಿಸು ಮತ್ತು ಇದು ಪಿಜ್ಜಾ ಸಾಸ್ ಬರುತ್ತೆ. ಆ ಮೂರು ಫಿಕ್ಸ್ ಮಾಡಿದ್ರೆ ಸಖತ್ತು ಟೇಸ್ಟ್ ಬರುತ್ತೆ ಮಾತ್ರ.
ನನ್ನ ಮಕ್ಕಳಂತೂ ಎಷ್ಟು ವೆಯ್ಟ್ ಮಾಡ್ತಾ ಇದ್ದಾರೆ ಅಂದರೆ ತಿನ್ನೋಕ್ಕೆ, ಯಾವಾಗ ಮಾಡಿ ಕೈ ಕೊಟ್ಬಿಡ್ತಾರೋ ಅನ್ನೋವಷ್ಟು ವೆಯ್ಟ್ ಮಾಡ್ತಿದ್ದಾರೆ. ಸೊ ಒಂದು ಸ್ಪೂನಷ್ಟು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಸ್ವಲ್ಪ ಅದನ್ನು ಹಾಗೆ ಸ್ಪ್ರೆಡ್ ಮಾಡಬೇಕು. ಸೌತೆಕಾಯಿ ಹಾಕಿದಿರಲ್ಲ, ಸೌತೆಕಾಯಿ ಹಾಕ್ತಾರಾ? ಹೆಂಗೋ ಒಂಥರ ಹೆಲ್ದಿ ರೆಸಿಪಿ ಥರನೇ ಆಯಿತು ಅಲ್ಲ. ಕ್ಯಾರೆಟು, ಟೊಮೊಟೊ, ಈರುಳ್ಳಿ, ಸೌತೆಕಾಯಿ, ಕ್ಯಾಪ್ಸಿಕಮ್ಮು ಎಲ್ಲ ಇರೋದ್ರಿಂದ ಒಂಥರ ಹೆಲ್ದಿ ಫುಡ್. ಮಕ್ಕಳು ಅಂತೂ ಈಗ ತರಕಾರಿ ಎಲ್ಲ ತಿನ್ನಲ್ಲ, ಅಂಥವ್ರಿಗೆ ಒಂಥರ ಡಿಫ್ರೆಂಟಾಗಿ ಈ ಥರ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಇದೇನ್ರಿ ನಾಲ್ಕೇ ಬ್ರೆಡ್ಡಿಗೆ ಸುಮ್ಮನೆ ಮಾಡಿಬಿಟ್ಟೆ.
ನಾಲ್ಕು ಬ್ರೆಡ್ಡಿಗೆ ಇನ್ನೊಂದು ಬೇರೆ ಥರ ಮಾಡ್ತೀವಿ.
ಏನು ಹಂಗೆ ಒಂದಕ್ಕೆ ತುಂಬಿದ್ರೆ ತಿನ್ನೋಕ್ಕಾಗುತ್ತೆ ರೀ, ಇನ್ನೊಂದಕ್ಕೆ ಹಾಕಿದ್ರೆ ಮುಗ್ದೋಗಿತ್ತಪ್ಪ.
ಯಾವುದು ಆಗಲ್ಲ, ಎಲ್ಲವೂ ಆಗುತ್ತೆ. ಪುದೀನ ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ರೆ ಒಂದು ಕಡೆ ಖಾರ, ಒಂದು ಕಡೆ ಸ್ವೀಟು, ಈ ಥರ ಬರುತ್ತೆ, ಚೆನ್ನಾಗಿರುತ್ತೆ ಅದು. ಈಗ ಮಾಡ್ಕೊಳಕ್ಕೆ ಟೈಮ್ ಸಿಗದೆ ಹಿಂಗೆ ಮಾಡ್ತಾ ಇದ್ದೀನಿ.
ಓಕೆ, ಇನ್ನೊಂದು ಸ್ಲೈಸ್ನ ಅದ್ರ ಮೇಲ್ಗಡೆ ಇಡಬೇಕು. ಅದು ಕೂಡ ಟೊಮೊಟೊ ಸಾಸ್ ಹಾಕೊಂತಿದ್ಯಾ? ಓ, ಚಿಲ್ಲಿ ಸಾಸ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆನಲ್ಲ.
ಒಂದು ಕಡೆ ರೋಸ್ಟ್ ಮಾಡಿದ ತಕ್ಷಣ ಹಾಕೊಂಡೇ ರೋಸ್ಟ್ ಮಾಡಬೇಕು, ಅವಾಗ ಸರುತ್ತತೆ. ಇನ್ನೊಂದು ಒಂದು ಕಡೆ ಸೀತತೆ, ಒಂದು ಕಡೆ ಬೇಯ್ತತೆ, ಒಂದು ಕಡೆ ಸೀತತೆ, ಒಂದು ಕಡೆ ಬೇಯ್ತತೆ, ಹಿಂಗಾಗ್ತತೆ.
ಬೆಣ್ಣೆ ಅದು ಬೆಣ್ಣೆ.
ಹಾಕ್ತೀನಿ ಒಂಚೂರು. ಅಲ್ಲ, ಹಾಗೆ ಈ ಟೈಪ್ ಬೆಣ್ಣೆ ಹಾಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ.
ಇದು ಫ್ರೆಶ್ ಆಗಿರೋ ಬೆಣ್ಣೆ, ಮಧ್ಯಾಹ್ನ ಇನ್ನೂ ಕಡ್ದಿದ್ದೆ. ಮೊಸರು ಸ್ವಲ್ಪ ಇತ್ತು.
ಮನೇದೊಂದು ಸಾಕು.
ಹಾಂ, ಮನೆದು. ಯಾಕೆ?
ನಂಗೆ ಅದೊಂದೇ ಆಶ್ಚರ್ಯ. ಅಯ್ಯೋಪ್ಪ, ಒಂಚೂರು ಹೆಚ್ಚಾದರೆ ಸತ್ತೋಗ್ತಾ ಜೀವ ಜೀವ.
ಮತ್ತು ಹೆಣ್ಮಕ್ಳು ಹೆಂಗೆ ಮಾಡಬೇಕು ಎನಿ ಟೈಮ್ ಅಡುಗೆ ಮನೇಲಿ ಕೆಲಸ?
ಓ, ಹಿಂಗೆ ಅದಕ್ಕೆಲ್ಲ ಸಪ್ರೇಟ್ ಇರುತ್ತೆ ಸೌಟ್ ಪಾಟು. ಇಲ್ಲಿ ಯಾವ ಸೌಟು ಇಲ್ಲ, ಪಾಟು ಇಲ್ಲ.
ಅದು ಅಷ್ಟೊಂದು ಇದಾವೆಲ್ಲ ತಗೋ ಯಾವುದಾದ್ರೂ ಒಂದು. ಮೊದಲನೇದು ಬ್ರೆಡ್ ನನಗೆ, ನಾನೇ ಫಸ್ಟ್ ಟೇಸ್ಟ್ ಮಾಡೋದು ಅಲ್ವಾ? ಯಪ್ಪ, ನನಗೆ ಅದನ್ನು ತಿನ್ನೋದಕ್ಕಿಂತ ನಿನ್ನ ಕೈ ಹಿಂಗೆ ಹಿಂಗೆ ಅಂತಿರೋದಕ್ಕೆ ನನಗೆ ಯಪ್ಪ ಅನ್ನಿಸ್ತೈತಿ.
ನಮ್ಮ ಮನೆಗಿರೋದೇ ಇದು. ಇದಕ್ಕೆ ಅಂತಲೇ ಒಂದು ಚಾಕು ಕೂಡ ಬರುತ್ತೆ. ನಿಮ್ಮ ಮನೆಗೆ ತರಿಸಿಕೊಳ್ಳಿ. ನಮ್ಮ ಮನೆಗೇನು ಜಾಸ್ತಿ ಮಾರಲ್ಲ, ಹಂಗಾಗಿ ನಮ್ಮ ಮನೆಗೆ ತಂದಿಲ್ಲ. ಎಲ್ರಿ ಇದು ಸೀದೋಯ್ತು. ಒಂದು ಮಾಡೋಕ್ಕೋದ್ರೆ
ಆಹಾ, ನೋಡಿದ್ರೆ ತಿನ್ಬೇಕು ಅನಿಸ್ತಾ ಐತಿ.
ಸಾಸ್ ಹಾಕೊಂಡು ಮಾಡಿಸಿ
ಸಾಸ್ ಅಂದ್ರೆ ಅಲ್ಲಿ ತಿಂತಾರೆ.
ಚೆನ್ನಾಗಿ.
ಅಪ್ಪ, ಇದ್ರಲ್ಲಿ ತಾಂಡ್ರಿ, ಹಿಂಗೆ ಆರಾಮ ಹಿಂಗೆ ಹಾಕೋದು. ಹಿಂಗಿರುತ್ತಲ್ಲ,
ಸಾಕೊಂದೇ ಒಂದ್ಸಲ.
ಹಿಂಗೆ ಅಂದ್ಬಿಟ್ರೆ.
So final touch,
Final touch.
final touch ಕೊಡ್ತಾ ಇದ್ದೀನಿ.
ಅಲ್ಲ, ಕೂಡಲ್ಲ.
ರೆಡಿ ಆಯಿತು. ಸೊ ಟೇಸ್ಟ್ ಮಾಡೋಣ ಅಂತ ತಗೊಂಡಿದ್ದೀನಿ, ಹಿಂಗೆ ಮಾಡಿದ್ದಾರೆ ಅಂತ.
Super 6.
ಸಕ್ಕತ್ತಾಗೈತೆ, ಸೂಪರ್ ಆಗೈತೆ. ಎಷ್ಟು ಚೆನ್ನಾಗೈತೆ ಅಂದರೆ ಟೇಸ್ಟು. ಇನ್ನೂ ಒಂದೆರಡು ತಿನ್ಬೇಕು ಅನ್ನಿಸ್ತೈತೆ. ಜಸ್ಟ್ ಒಂದೊಂದು ಅಷ್ಟೇ ಮಾಡಿರೋರು ಈ ಟೈಪಲ್ಲಿ. ನಿಜವಾಗ್ಲೂ ಹೇಳ್ತೀನಿ, ಮತ್ತೆ ತಿನ್ಬೇಕು ಅನ್ನಿಸ್ತೈತೆ, ಅಷ್ಟು ಸಕ್ಕತ್ತಾಗಿದೆ. ಖಂಡಿತ ಮಿಸ್ ಮಾಡದೆ ಒಂದ್ಸಲ ಮನೇಲಿ ಟ್ರೈ ಮಾಡಿ. 100% ನಿಮ್ಮ ಮನೇಲಿರೋರು ಇಷ್ಟಪಡ್ತಾರೆ, ಡೌಟೇ ಬೇಡ. ಅಷ್ಟು ಸಕ್ಕತ್ತಾಗಿ ಬಂದಿದೆ ರೀ, ಸೂಪರ್ ಆಗೈತೆ.
ನಮಗೆ ಇದು ತಿಂತಿದ್ರೆ ಯಾವ ಥರ ಫೀಲ್ ಆಗ್ತೈತೆ ಗೊತ್ತಾ? ಪಿಜ್ಜಾ ತಿಂತಿದ್ವಲ್ಲ, ಸೇಮ್ ಅದೇ ಫೀಲ್ ಆಗ್ತೈತೆ ನನಗೆ. ಪಿಜ್ಜಾ ತಿಂದಂಗೆ ಅನ್ನಿಸ್ತಾ ಐತೆ. ಬ್ರೆಡ್ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿರೋದಕ್ಕೂ. ನಂಗೆ ಮೇನ್ ಅಂದರೆ ತರಕಾರಿಗಳು ಸಖತ್ತು ಇಷ್ಟ. ಮತ್ತು ಈ ನಡುವೆ ಜಾಸ್ತಿ ಹೆಲ್ದಿ ಫುಡ್ ಸಖತ್ತು ಇಷ್ಟ ಆಗುತ್ತೆ. ಅದಕ್ಕೂ ಮತ್ತು ಟೊಮೆಟೊ ಸಾಸ್ ಸ್ವಲ್ಪ ಲೈಟಾಗಿ ಹಾಕಿರೋದಕ್ಕೂ, ರೋಸ್ಟ್ ಆಗಿರೋದು, ತರಕಾರಿ ಜೊತೆಗೆ ಟೊಮೆಟೊ ಸಾಸು, ಆಹಾ ಹೆಂಗೈತೋ ಕಾಂಬಿನೇಷನ್ ಸಕ್ಕತ್ತಾಗೈತೆ. ತೇಜು ಇತ್ತು ಹೆಂಗಿದೆ ಅಪ್ಪ ಮಾಡಿರೋದು? ಟೇಸ್ಟ್ ಹೆಂಗಿದೆ?
ಚೆನ್ನಾಗಿದೆ.
ಹೆಂಗೈತೆ ಇತ್ತು?
ಚೆನ್ನಾಗಿಲ್ಲ ಅಮ್ಮ.
ಸೊ ಇದು ಇನ್ನೊಂದು ಥರ ಮಾಡ್ತಾ ಇರೋದು. ಮೊದಲಿಗೆ ಬ್ರೆಡ್ ತೊಗೊಂಡಿದ್ದೀವಿ, ಆಮೇಲೆ ಒಂದು ಈರುಳ್ಳಿ ಸ್ಲೈಸ್ ರೌಂಡಾಗಿ ಕಟ್ ಮಾಡಿರೋಂಥದ್ದು, ಹಾಗೆ ಟೊಮೊಟೊ ಅದು ಕೂಡ ರೌಂಡಾಗಿ ಕಟ್ ಮಾಡಿರೋಂಥದ್ದು. ಅದನ್ನು ಎಷ್ಟು 4 ಸೈಡ್ ಇಟ್ಕೊತೀರಾ? 4 2?
ಒಂದು ಅಸಹ್ಯ ಆಗ್ಬಿಡ್ತದೆ.
ಎರಡು. ಎರಡು ಸೈಡ್ ಇಟ್ಕೊಂಡು ಸ್ವಲ್ಪ ಕ್ಯಾಪ್ಸಿಕಮ್ ಇಟ್ಕೊತಿದ್ದಾರೆ ಮಧ್ಯಕ್ಕೆ. ಅಂದರೆ ಬ್ರೆಡ್ ಇದಕ್ಕೆ ಸ್ವಲ್ಪ ದೊಡ್ಡದಾಗಿದ್ರೇ ಚೆನ್ನಾಗಿರುತ್ತೆ. ಇದನ್ನು ಇದಕ್ಕೆ ಮಧ್ಯಕ್ಕೆ ಚೀಸ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಚೀಸ್ ಹಾಕ್ಬಿಟ್ಟು ಮೇಲೆ ಕ್ಲೋಸ್ ಮಾಡ್ಕೋಬೇಕು. ಅದ್ರ ಮೇಲೆ ಇನ್ನೊಂದು ಈರುಳ್ಳಿ ಪೀಸು, ಆಮೇಲೆ ಸೌತೆಕಾಯಿ ಹಾಕ್ಲಿಲ್ಲಲ್ಲ ಇದಕ್ಕೆ?
ನೀನು ಇಷ್ಟ ಬೇಕಾ ನಿಂಗೆ?
ಹಾಂ, ಇರಲಿ, ಸೌತೆಕಾಯಿ ಇರಲಿ. ಓಕೆ, ಒಂದು ಸೌತೆಕಾಯಿ.
ಕ್ಯಾಪ್ಸಿಕಮ್ ಸಾಕ? ಇನ್ನೊಂದು ಚೂರು ಹಾಕ್ಲಾ?
ಸಾಕು ಸಾಕು, ಜಾಸ್ತಿ ಹಾಕಿದ್ರೆ ಅಷ್ಟು ರೋಸ್ಟ್ ಆಗಲ್ಲ, ತಿನ್ನೋಕ್ಕಾಗಲ್ಲ.
ಹ್ಞೂ, ಸಾಕು ಬಿಡು ನಿಂಗೆ.
ಹಾಕ್ರಿ, ಇನ್ನೊಂದು ಟೊಮೊಟೊ ಹಾಕ್ರಿ. ಸ್ವಲ್ಪ ಅಗಲ ಮಾಡಬೇಕಿತ್ತು. ಹಾಂ, ಈಗ ಚೆನ್ನಾಗಿದೆ, ಕಲರ್ಫುಲ್ಲಾಗಿ. ಓಕೆ, ಸೂಪರ್. ಅದ್ರ ಮೇಲೆ ಒಂದು ಬ್ರೆಡ್ ಇಟ್ಟು ಕ್ಲೋಸ್ ಮಾಡಬೇಕು.
ಇದಕ್ಕೆ ಅಂತಲೇ ಒಂದು ಬರುತ್ತೆ,
ಏನು
ತವನೇ ಬರುತ್ತೆ ಇದಕ್ಕೆ.
ನೆಕ್ಸ್ಟ್ ಅದನ್ನು ಹಂಚ ಮೇಲೆ ಹಾಕಬೇಕು.
ಅಯ್ಯೋ,
ಸುಡ್ತಾ ಇದೆ. ಸ್ವಲ್ಪ ಬೆಣ್ಣೆ ಮೇಲ್ಗಡೆನ ಸ್ವಲ್ಪ ಹಾಕ್ರಿ ಬೆಣ್ಣೆನ.
ಈಗ ದಪ್ಪ ಇದೆ, ಸುಮ್ಮನೆ ಬೇಡ.
ಏ ಏನಾಗಲ್ಲ, ಹಾಕ್ರಿ, ಚೆನ್ನಾಗಿರುತ್ತೆ.
ತಡಿ ತಡಿ, ಒಂದು ನಿಮಿಷ ಸೈಡ್ ಹೋಗು, ಹತ್ತೋಗು. ವಿಡಿಯೋ ಮಾಡೋಕೆ ಹೋಗಲ್ಲ, ಬರ್ತೀನಿ.
ಇದು ಉಲ್ಟಾ ಪಲ್ಟಾಯಿಸೋದೇ ಒಂದು ದೊಡ್ಡ ಕಷ್ಟ.
ಬೆಣ್ಣೆ ಹಾಕಿದ್ರೆ ಏನು ಗೊತ್ತಾ, ಸಖತ್ತು ಟೇಸ್ಟ್ ಚೆನ್ನಾಗಿರುತ್ತೆ. ಓಕೆ, ರೆಡಿ ಆಯಿತು ನಮ್ಮದು breadroast. ಈಗ ಇದನ್ನು ಕಟ್ ಮಾಡಬೇಕು. ಚೆನ್ನಾಗೈತೆ, ಬಟ್ ನನಗೆ ಫಸ್ಟ್ ಟೈಮ್ ಮಾಡಿದ್ದು ಇದಕ್ಕಿಂತ ಸಖತ್ತು ಚೆನ್ನಾಗಿದೆ, ಇಷ್ಟ ಆಯಿತು. ಇದು ಚೆನ್ನಾಗಿದೆ. I hope ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ತನಕ ನನ್ನ ವೀಡಿಯೋಸ್ ನೋಡೋದಕ್ಕೆ ಎಲ್ರಿಗೂ ಕೂಡ thank you so much. ನಾನು ಎಲ್ಲೂ ಕೂಡ ನನ್ನ ವಾಯ್ಸ್ ಓವರ್ ಕೊಟ್ಟಿಲ್ಲ. ಸೊ ನ್ಯಾಚುರಲಾಗಿ ಅದೇ ರೀತಿ ಇರಲಿ, ನಿಮ್ಮ ಜೊತೆ ಅದೇ ರೀತಿ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. Thank you.